ಏನಪ್ಪ ಅಧ್ಯಕ್ಷ ನಾನು ಅಧ್ಯಕ್ಷನಾದಾಗ ಕೇವಲ 5-6 ಕೋಟಿ ಬಂಡವಾಳ ಇತ್ತು. 4 ಕೋಟಿನೋ 5 ಕೋಟಿ ಟರ್ನ್ ಓವರ್ ಇತ್ತು. 4ರಿಂದ 5 ಕೋಟಿ ಟರ್ನ್ ಓವರ್ ನಾನು ಅಧ್ಯಕ್ಷ ಆದಂತೆ. ಸುಮಾರು 8-10 ವಾರದ ಬಟ್ವಾಡಿ ಕೊಡಬೇಕಾಯ್ತು ಅವತ್ತು. ಇವತ್ತು ಸುಮಾರು 3,000 ಕೋಟಿ ಟರ್ನ್ ಓವರ್ ಇದೆ. ಒಂದಲ್ಲ ಎರಡಲ್ಲ, 3,000 ಕೋಟಿ ಟರ್ನ್ ಓವರು. 4 ಕೋಟಿ ಇದ್ದಂಥ ಒಂದು ಸಂಸ್ಥೆನ 3,000 ಕೋಟಿಗೆ ಇವತ್ತು ನಾವು ತಂದಿದ್ದೀವಿ. ಮತ್ತು ಅದೇ ರೀತಿ ಇವತ್ತು ಏನು ಇವತ್ತು ನಮ್ಮಲ್ಲಿ ಸುಮಾರು 1,050 ಕೋಟಿ ರೂಪಾಯಿನ ಬಂಡವಾಳದಲ್ಲಿ ಹೊಸ ಡೈರಿಗಳನ್ನ ನಾವು ಮಾಡಿದ್ದೀವಿ. ಈಗ UHA plant ಇರ್ಬೋದು, ಸುವಾಸಿನಿ ಹಾಲಿಂದ ಇರ್ಬೋದು, ಅಲ್ಲಿ ಗೋಡನ್ ಇರ್ಬೋದು 46 ಕೋಟಿ, ಇದೆಲ್ಲ ಅಲ್ಲಿ ಪೇಪರ್ ತಾಮ್ರಪದ ಅದೆಲ್ಲ ಸೇರಿ ಈಗ ಮೆಗಾ ಡೈರಿ, ಮೆಗಾ ಡೈರಿನ 795 ಕೋಟಿ ಮೆಗಾ ಡೈರಿ ಟಿಲ್ ಟುಡೇ ಇವತ್ತು 724 ಕೋಟಿ ಖರ್ಚಾಗಿದೆ ಅಲ್ವ ನಮ್ಮ? ಎಷ್ಟು ಖರ್ಚಾಗಿದೆ? 724 ಕೋಟಿ ಖರ್ಚಾಗಿದೆ, 795 ಕೋಟಿ. ಇವತ್ತು ಬಾಕಿ ಸುಮಾರು 770 ಕೋಟಿ ನಾವೇ ಬಂಡವಾಳ ಹಾಕಿದ್ದೀವಿ. 770 ಕೋಟಿ, 1050 ಕೋಟಿನಲ್ಲಿ 770 ಕೋಟಿ ನಮ್ಮದೇ ಬಂಡವಾಳ, ಅಂದರೆ ನಿಮ್ಮದು ಅದು. ನಮ್ಮ ರೈತ ಸಂಘದ ಸದಸ್ಯರು 770 ಕೋಟಿ ನಮ್ಮ ದುಡ್ಡಲ್ಲಿ ಮಾಡಿರೋ, ರೈತರ ದುಡ್ಡಲ್ಲಿ. ಮತ್ತೆ ಈಗ ಕುಮಾರಣ್ಣರಿದ್ದಾಗ ಈ ಪ್ರಾಜೆಕ್ಟ್ ಅಪ್ರೂವ್ ಮಾಡಿಕೊಟ್ರು. 350 ಕೋಟಿ ಮಾತ್ರ ನಾವು ದೇವೇಗೌಡರು ಏನು ಅನ್ನೋ ತೋರಿಸೋಂಥ ಕಾಲ ಬರುತ್ತೆ. ದೇವೇಗೌಡರಿಗೆ ಎಷ್ಟು ನೋವು ಕೊಟ್ಟರು ಹಿಂದಿನ ದಿನಗಳಲ್ಲಿ ಅನ್ನೋದು ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೀನಿ.
ಎತ್ತಕ್ಕಾಗಲ್ಲ, ಎತ್ಕೊ ಎತ್ಕೊ ಬಗ್ಗೆ ಎತ್ಕೊ.
ಈ ಹಾಲು ಒಕ್ಕೂಟದಲ್ಲಿ ಏನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಅದು ಕಾಲ ಬಂದಾಗ ಹೇಳ್ತೀನಿ. ಯಾರು ತಿಳ್ಕೊಂಡಿರ್ಬೋದು, ಈ ಜಿಲ್ಲೆಯ ಹೊರ ಜಿಲ್ಲೆಯ ರಾಜಕಾರಣಿಗಳೇನಾದ್ರು ರೇವಣ್ಣನ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಏನು ಅದು ರೇವಣ್ಣ ಏನೋ ದೇವೇಗೌಡರೇನು ಅನ್ನೋದು ತೋರಿಸ್ತೀನಿ. ಆ ಕಾಲ ಇದೆ. ಇವತ್ತಿನ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ನಿಮ್ಮ ಸಹಕಾರದಿಂದ ಇವತ್ತು 3,000 ಕೋಟಿ 4 ಕೋಟಿ ಇದ್ದಂಥ ಒಂದು ಒಕ್ಕೂಟನ 3,000 ಕೋಟಿ ತರಬೇಕಾಗಿದ್ರೆ ಇಲ್ಲಿ ಆಡಳಿತ ಮಂಡಳಿಯ ಎಲ್ಲ ನಮ್ಮ ಮಹೇಶ್ವರ್ ಇರ್ಬೋದು, ಸತೀಶ್ ಅಣ್ಣ ಪಾಪ ಅವರು ಸತೀಶ್ ಮಾರ್ಕೆಟಿಗೆ ನಮಗೆ ಆದಷ್ಟು ಸಹಾಯ ಮಾಡ್ತಾರೆ. ನಮ್ಮ ನಿರ್ದೇಶಕರುಗಳು ಬೇರೆ ಕಡೆ ಹೋಗಿ ನೀವು ಡೈರಿಲಿ ಅವತ್ತು.